ಬಿಸಿಯೂಟದೊಂದಿಗೆ ಹಲ್ಲಿ ಪ್ರತ್ಯಕ್ಷ. 40 ವಿದ್ಯಾರ್ಥಿಗಳು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಡಲಡಕು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಈ ಘಟನೆ. ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಭೇಟಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಧ್ಯಾಹ್ನದ ಬಿಸಿ ಊಟದಲ್ಲಿ ಹಲ್ಲಿ ಪ್ರತ್ಯಕ್ಷ. ಆಸ್ಪತ್ರೆಗೆ ದಾಖಲಾಗಿರುವ ಎಲ್ಲ ಮಕ್ಕಳು ಕ್ಷೇಮ ಸ್ಪಷ್ಟನೆ. ಆಸ್ಪತ್ರೆಗೆ ಭೇಟಿ ನೀಡಿದ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಖುದ್ದು ಮಕ್ಕಳ ಆರೋಗ್ಯ ತಪಾಸಣೆ ಮಾಡಿದ್ದು, ಎಲ್ಲಾ ಮಕ್ಕಳು ಕ್ಷೇಮವಾಗಿರುವುದಾಗಿ ಸ್ಪಷ್ಟನೆ ನೀಡಿದ್ದಾರೆ. ಸರ್ಕಾರಿ ಶಾಲೆಯ ಪೂರ್ವ ಪ್ರಾಥಮಿಕ ತರಗತಿಯ ಸುಮಾರು 50 ವಿದ್ಯಾರ್ಥಿಗಳೆಲ್ಲರೂ ಮುಂಜಾಗೃತಾ ಕ್ರಮವಾಗಿ ಆಸ್ಪತ್ರೆಗೆ ದಾಖಲು. ದಾಖಲಾದ ಮಕ್ಕಳೊಂದಿಗೆ ಪೋಷಕರು, ನೂರಾರು ಗ್ರಾಮಸ್ಥರು, ಮುಖಂಡರು ಆಸ್ಪತ್ರೆಗೆ ದೌಡು. ಜನ ಜಂಗುಳಿಯಿಂದ ತುಂಬಿದ ಆಸ್ಪತ್ರೆ. ಬಿಇಒ, ಶಾಲಾ ಸಿಬ್ಬಂದಿ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಅಧಿಕಾರಿಗಳು ತಮ್ಮ ಸಿಬ್ಬಂದಿಯೊಂದಿಗೆ ಆಸ್ಪತ್ರೆಯಲ್ಲಿ ಮಕ್ಕಳೊಂದಿಗಿದ್ದು ಆತ್ಮಸ್ಥೈರ್ಯ ತುಂಬುವುದರಲ್ಲಿ ನಿರತರಾಗಿದ್ರು. ಶಾಸಕರು ತಾವೇ ಖುದ್ದು ಸ್ಟೆಟಸ್ಕೋಪ್ ಹಿಡಿದು ತಪಾಸಣೆ ನಡೆಸಿದ್ರು. ಆಸ್ಪತ್ರೆಯ ಹತ್ತಾರು ವೈದ್ಯರಿಂದ ದಾಖಲಾದ ಮಕ್ಕಳ ತಪಾಸಣೆ ಜೊತೆಗೆ ಶಾಸಕರಾದ ಎನ್.ಟಿ. ಶ್ರೀನಿವಾಸರವರು ಕೂಡ ಖುದ್ದು ಪರಿಶೀಲನೆ ನಡೆಸಿ ಪೋಷಕರಿಗೆ ಮತ್ತು ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬುವಲ್ಲಿ ಮಗ್ನ. 20ಕ್ಕೂ ಹೆಚ್ಚು ಮಕ್ಕಳಿಗೆ ನಿರಂತರ ವಾಂತಿ ಭೇದಿ, ಅಗತ್ಯ ಚಿಕಿತ್ಸೆಯಲ್ಲಿ ನಿರತ ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿ. ಕೆಲವು ಮೂಲದ ಪ್ರಕಾರ ಆಹಾರದಲ್ಲಿ 3 ದೊಣ್ಣೆ ಕಟ್ಟ ಬಿದ್ದಿವೆ ಎಂಬುದಾಗಿ ಹೇಳಿ ಬೇಯಿಸಿರುವ ಆಹಾರದೊಂದಿಗೆ ಸತ್ತಿರುವ 3 ದೊಣ್ಣೆ ಕಾಟ ಪ್ರತ್ಯಕ್ಷ. ಆತಂಕದಲ್ಲಿ ಅಸ್ತವ್ಯಸ್ತ ಮಕ್ಕಳ ಪೋಷಕರು ಶಾಸಕರಿಂದ ಆತ್ಮಸ್ಥೈರ್ಯ ತುಂಬುವುದರಲ್ಲಿಯೇ ನಿರತರಾಗಿದ್ದಾರೆ. ಶಾಸಕರಾದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಅಧಿಕಾರಿ, ಆರೋಗ್ಯ ಅಧಿಕಾರಿಗಳು, ಹತ್ತಾರು ವೈದ್ಯರು ಹಾಗೂ ಸಿಬ್ಬಂದಿ, ಬಿಸಿಯೂಟ ಅಧಿಕಾರಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ದೌಡು ಪರಿಶೀಲನೆ. ನಂತರ ಮಕ್ಕಳು ದಾಖಲಾದ ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಠಿಕಾಣಿ. Vijay Vrishabhendra, NKS TV4 news, Kudligi.
ಹೇಳ್ರಿ
ಅಲ್ಲಕ್ಕ, ನಿಮಗೆ ನಾಳೆ ಬಂದಿರೋ ಖುಷಿದ ಸಮಾಚಾರ ನಿಮ್ದು. ಇಂಥದ್ದು ಅದಕ್ಕೆ.
ಹೇಳ್ರಿ, ಏನಾಯ್ತು?
ಏನಾಗೈತಂತ ಹೇಳಕ್ರಿ ಶಾಲ್ಯಾಗ.
ನಾವು ಹೋಗಿವಿ, ಬಂದಿವಮ್ಮ.
ಹಂಗ ಬಂದಿವಿ, ಎತ್ಕೊಂಡ್ 1 ಗಂಟೆ ಆಗ ಊಟ ಕೊಟ್ಟದ್ರಾಗ ಇದಾಗೈತೆ ಅಷ್ಟ.
ಹಂಗ ಬಂದಿವಿ. 1 ಗಂಟೆಗೆ ಆಗೈತಿ, ಗೊತ್ತಾಗಿಲ್ಲ ನಿಮಗೆ.
ನಾವು 4 ಗಂಟೆಗೆ ಬರೋದು ನಮ್ಮೂರಾಗ.
ಹಾ.
ಸಾಯಂಕಾಲ ಹೇಳ್ಯಾರದ ಎಲ್ಲ ಹುಡುಗರು.
ಶಾಲೆಗೆ ಕಳ್ಸಿಲ್ಲ ನಾನು, ಹೋಗೋದಿಲ್ಲ ಬರತನ ಹೋಗಿನಲ್ಲ ಕಳ್ಸಿರ್ತಾನ.
ಎಲ್ಲ ಗೇಟ್ ಮೇಲೆ.
ಯಾರಿಗೂ ಗೊತ್ತಿಲ್ಲ ಅಕ್ಕ, ಅದು ಮಧ್ಯಾಹ್ನ ಊಟ ಮಾಡಿದಾರೆ ಸಣ್ಣ ಹುಡ್ರು.
ಹಾ ಹಾ
ಊಟ ಮಾಡಿ ಅದು ಬೆಳಿಗ್ಗೆ ಸಣ್ಣ ಸಣ್ಣ ಹುಡ್ರು, LKG ಹುಡ್ರು ಊಟ ಮಾಡಿದಾರೆ.
ಹಾ ಇಂಟಿಂದೆಲ್ಲ ಕವರ್ ಮಾಡಿ.
ಇನ್ನು ಬೇರೆ ಕೊಡಕಂತಂದು ಅವ್ರು ನೋಡಿಲ್ಲ. ಅವ್ರ ಸರ್ಗಳು ಯಾರಿಗೆ ಸರ್ ಹೇಳಿದಿಲ್ಲ, ಅವ್ರು ಸರ್ ನೋಡಿದ್ದಾರೆ. ಸರ್ ನೋಡಿ ಯಾರಿಗೆ ಹೇಳಿಲ್ಲ, ಅದು ಯಾರಿಗೆ ಮತ್ತೆ ಊಟ ಕೊಡ್ಬೇಡ್ರಿ, ಇದು ಮಾಡ್ಬೇಡ್ರಿ ಅಂತಂದು ಅಲ್ಲಿಗೆ ನಿಂದಿಸ್ತಾರೆ.
ಹಾ ಹಾ
ಆಮೇಲೆ ಅದ್ರ ಮೇಲೆ ಚಿತ್ರಾನ್ನ ಮಾಡಿದ್ದಾರೆ. ಬೇರೆ ಚಿತ್ರಾನ್ನ ಮಾಡಿ ಹುಡುಗರು ಬಡಿಸಿದಾರ, ಬಡಿಸಿ ಇದು ಮಾಡಿದಾರೆ. ಆಮೇಲೆ ತಂದೆ ತಾಯಿಗಳು ಯಾರಿಗೆ ಹೇಳಿಲ್ಲ ಈ ಥರ ಆಗೈತೆ ಅಂತಂದು. ಟೋಟಲ್ 22 ಹುಡುಗರಿಗೆ ಆಗೈತೆ ಅದು.
ಟೋಟಲ್ 22 ಹುಡುಗರು, ಅವ್ರಿಗೇನಿಲ್ಲ ತೊಂದ್ರೆ ಏನಿಲ್ಲ.
22 ಆಗಿದ್ದಾರೆ, ಯಾರಿಗೇನು ತೊಂದರೆ ಆಗಿಲ್ಲ.
ಹಾ, ಅದು ಹೆಂಗ್ ಗೊತ್ತಾಯ್ತು ಆಗೈತಂತ?
ಆಮೇಲೆ ಹುಡುಗರು ಹೇಳಿದಾರೆ, ಈ ಥರ ಆಗೈತೆ ಹುಡುಗರು ಊಟ ಮಾಡ್ರ ಅಂತಂದು ಮನೆಗೆ ಬಂದಿರ್ತಾರಲ್ಲ, ಆ ಥರ ಅವ್ರು ಹೇಳಿದ್ದಾರೆ.
ಹಾ ಹಾ ನಿಮ್ಮ ಹೆಸರಪ್ಪ?
ನಮ್ಮ ಹೆಸರು ಪ್ರಕಾಶ್ ಅಂತ.
ಬಡ್ಲಡಿಕೆನಾ ನಿಮ್ದು?